ರೈತರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೀವೇನಾದರೂ ಬೋರ್ವೆಲ್ನ ಕೊರೆಸಿ ಅದರಲ್ಲಿ ಒಂದು ತೊಟ್ಟು ನೀರು ಕೂಡ ಬಿದ್ದಿಲ್ಲ ಅಂತ ಅಂದರೆ ಅಂಥವ್ರಿಗೆ ಸರ್ಕಾರದಿಂದ ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ನೀವೇನಾದರೂ ಬೋರ್ವೆಲ್ ಹಾಕಿಸಿ ಅದೇನಾದರೂ ಫೇಲ್ ಆಗಿತ್ತು ಅಂತ ಅಂದರೆ ಈ ವಿಡಿಯೋವನ್ನು ಮಿಸ್ ಮಾಡದೆ ಮತ್ತು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೌದು, ಸಿದ್ದರಾಮಯ್ಯ ಸರ್ಕಾರ ಹೊಸ ಯೋಜನೆಯನ್ನು ತಂದಿದೆ. ಅದು ಏನು ಅಂತ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ರೈತ ಮಿತ್ರರಾಗಿದ್ದರೆ ತಪ್ಪದೆ ಈ ವಿಡಿಯೋವನ್ನು ಮಿಸ್ ಮಾಡದೆ ಲೈಕ್ ಮಾಡಿ, ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ.
ರೈತರಿಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಿವಿಧ ಯೋಜನೆಗಳ ಮೂಲಕ ರೈತರನ್ನ ಆರ್ಥಿಕವನ್ನಾಗಿ ಸದೃಢರನ್ನಾಗಿಸಲು ಅನೇಕ ಯೋಜನೆಗಳನ್ನ ಅನುಷ್ಠಾನಗೊಳಿಸ್ತಾ ಇದೆ. ರೈತರು ತಮ್ಮ ಜಮೀನುಗಳಲ್ಲಿ ನೀರಾವರಿಗಾಗಿ ಬೋರ್ವೆಲ್ಗಳನ್ನ ಕೊರೆಸಿರ್ತಾರೆ. ಆದರೆ ಸಾಕಷ್ಟು ಬೋರ್ವೆಲ್ಗಳು ನೀರಿಲ್ಲದೆ ರೈತರಿಗೆ ನಷ್ಟವನ್ನ ಉಂಟು ಮಾಡಿ ನೀರು ಸಿಗದೆ ರೈತರು ಎರಡು ಅಥವಾ ಮೂರು ಬೋರ್ವೆಲ್ಗಳನ್ನ ಕೊರೆಸ್ತಾರೆ. ಆದರೂ ಸಹ ನೀರು ಅವರಿಗೆ ಸಿಕ್ಕಿರುವುದಿಲ್ಲ ಅಥವಾ ನೀರು ಅವರಿಗೆ ದೊರಕ್ತಾ ಇರುವುದಿಲ್ಲ. ಬೋರ್ವೆಲ್ ಕೊರೆಸಿದ್ರೂ ನೀರು ಸಿಗದೆ ಇರುವ ರೈತರಿಗೆ ರಾಜ್ಯ ಸರ್ಕಾರದಿಂದ ಬಂಪರ್ ಗುಡ್ ನ್ಯೂಸ್ ಅನ್ನ ಜಾರಿಗೊಳಿಸಿದೆ. ಇಡೀ ದೇಶದಲ್ಲೇ ರೈತರಿಗಾಗಿ ಜಾರಿಗೊಳಿಸಿರುವ ಇದೊಂದು ನೂತನ ಹೊಸ ಯೋಜನೆಯಾಗಿದೆ. ನೀವು ಕೂಡ ರೈತರಾಗಿದ್ರೆ ಅಥವಾ ರೈತ ಕುಟುಂಬಕ್ಕೆ ಸೇರಿದವರಾಗಿದ್ರೆ ನಿಮ್ಮ ಜಮೀನಿನಲ್ಲಿ ಅಂದ್ರೆ ಒಣ ಜಮೀನಿನಲ್ಲಿ ನೀರಾವರಿ ಮಾಡಲು ಬೋರ್ವೆಲ್ ಕೊರೆಸಿದ್ರೆ ಆ ಬೋರ್ವೆಲ್ನಲ್ಲಿ ನಿಮಗೆ ನೀರು ದೊರಕ್ತಾ ಇಲ್ಲ ಅಂದ್ರೆ ರಾಜ್ಯ ಸರ್ಕಾರವು ಹೊಸ ಯೋಜನೆ ಮೂಲಕ ಅಂತಹ ಎಲ್ಲ ರೈತರಿಗೆ ಸಿಹಿ ಸುದ್ದಿಯನ್ನ ನೀಡಿದ್ದು, ರೈತರಿಗಾಗಿ ಸರ್ಕಾರವು ಹೊಸ ಯೋಜನೆ ಜಾರಿಗೊಳಿಸ್ತಾ ಇರೋದು. ಅದರಲ್ಲೂ ಕೂಡ ಒಣಭೂಮಿ ಹೊಂದಿರುವ ರೈತರು, ನೀರು ಸಿಗದೆ ಇದ್ದವರು ಹಾಗೂ ಸಾಕಷ್ಟು ಬೋರ್ವೆಲ್ಗಳನ್ನ ಕೊರೆಸಿ ಸಾಕಾಗಿ ಬಿಟ್ಟವರು, ತಪ್ಪದೇ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ರಾಜ್ಯ ಸರ್ಕಾರ ಬೋರ್ವೆಲ್ ಕೊರೆಸಿದ್ರು ನೀರು ಸಿಗದೆ ಇರುವ ರೈತರಿಗಾಗಿ ಹೊಸ ಯೋಜನೆ ಜಾರಿಗೊಳಿಸಿದ್ದು, ಈ ಯೋಜನೆ ಅಡಿಯಲ್ಲಿ ಯಾವೆಲ್ಲ ರೈತರಿಗೆ ಏನೆಲ್ಲ ಯೋಜನೆ ಮೂಲಕ ಬಂಪರ್ ಗುಡ್ ನ್ಯೂಸ್ ನೀಡಿದೆ ಎನ್ನುವ ಕಂಪ್ಲೀಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಖಾರಿಫ್ ಹಂಗಾಮಿನಲ್ಲಿ ರೈತರಿಗೆ ನೀರಾವರಿ ಕೆಲಸದಲ್ಲಿ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಲು ಸರ್ಕಾರದಿಂದ ಪ್ರಯತ್ನ ಮಾಡಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕೊಳವೆ ಬಾವಿಗಳನ್ನ ಅಳವಡಿಸುವ ಷರತ್ತುಗಳನ್ನ ಬದಲಿಸಿದೆ. ಆಗಾಗ್ಗೆ ಕೊಳವೆ ಬಾವಿ ವಿಫಲವಾದಲ್ಲಿ ರೈತ ಐವತ್ತು ಮೀಟರ್ ವ್ಯಾಪ್ತಿಯಲ್ಲಿ ಮತ್ತೊಂದು ಕೊಳವೆ ಬಾವಿ ಅಳವಡಿಸಬೇಕು. ಇದಕ್ಕಾಗಿ ತಾಜಾ ವಿದ್ಯುತ್ ಸಂಪರ್ಕ ಮತ್ತು ಇಲಾಖಾವಾರು ಎನ್ಒಸಿಯ ಮೂಲಕ ಎಲ್ಲ ಷರತ್ತುಗಳನ್ನು ರದ್ದುಪಡಿಸಲಾಗಿದೆ. ಈಗ ರೈತರು ಕೊಳವೆ ಬಾವಿ ವಿಫಲವಾದರೆ ಐವತ್ತು ಮೀಟರ್ ದೂರದಲ್ಲಿ ಮರು ನಾಟಿ ಮಾಡಬಹುದು. ಇದರ ಹೊರತಾಗಿ ಕೃಷಿ ಕೊಳವೆ ಬಾವಿಗಳನ್ನ ಮರು ಕೊರೆಸಬೇಕಾದ ರೈತರಿಗೆ ಸೌರಶಕ್ತಿಯ ಸ್ಥಿತಿ ಅನ್ವಯ ಆಗುವುದಿಲ್ಲ. ಇದುವರೆಗೆ ಎಂಬತ್ತೆರಡು ಸಾವಿರ ರೈತರು ಕೊಳವೆ ಬಾವಿ ಸಂಪರ್ಕಕ್ಕಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈ ಪೈಕಿ ಒಂಬತ್ತು ಸಾವಿರದ ಮೂವತ್ತೊಂಬತ್ತು ರೈತರು ಕೊಳವೆ ಬಾವಿಯ ಶುಲ್ಕವನ್ನ ಕೂಡ ಠೇವಣಿ ಮಾಡಿದ್ದು, ಈ ಪೈಕಿ ಏಳು ಸಾವಿರದ ನಾನೂರ ಇಪ್ಪತ್ತೊಂದು ರೈತರನ್ನ ಕೊಳವೆ ಬಾವಿ ಯೋಜನೆ ಅಡಿ ಸಮೀಕ್ಷೆ ನಡೆಸಿ ಅವರಿಗೆ ನಾಲ್ಕು ಸ್ಟಾರ್ ಅಥವಾ ಅದಕ್ಕಿಂತ ಹೆಚ್ಚಿನ ರೇಟಿಂಗ್ನೊಂದಿಗೆ ಕೊಳವೆ ಬಾವಿ ಸಂಪರ್ಕ ಮತ್ತು ಮೋಟಾರ್ ನೀಡಲಾಗುವುದು. ಇದರ ಬೆಲೆ ಐದು ಸ್ಟಾರ್ ಮೋನೋಬ್ಲಾಕ್ ಮೋಟಾರ್ಗಿಂತ ಹೆಚ್ಚು. ಇದಲ್ಲದೆ ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೈತರಿಗೆ ಸಂಪರ್ಕ ಹಾಗೂ ಮೋಟಾರ್ ನೀಡಲಾಗಿದೆ. ಅರ್ಹತೆ ಮತ್ತು ಅದಕ್ಕಾಗಿ ಷರತ್ತುಗಳು ಯಾವುವು ಅನ್ನೋದನ್ನ ನೋಡೋದಾದ್ರೆ, ಕೊಳವೆ ಬಾವಿ ಸಂಪರ್ಕಕ್ಕಾಗಿ ರೈತರು ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕು. ಈ ಯೋಜನೆಗೆ ಅರ್ಜಿ ಸಲ್ಲಿಸೋಕೆ ಅರ್ಜಿದಾರರ ವಯಸ್ಸು ಹದಿನೆಂಟು ವರ್ಷಕ್ಕಿಂತ ಮತ್ತು ಅರವತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು. ರೈತನಿಗೆ ಕೃಷಿ ಯೋಗ್ಯ ಭೂಮಿ ಇರೋದು ಅಗತ್ಯ. ಇದರೊಂದಿಗೆ ರೈತರು ತೆರಿಗೆ ಜಾಲದಲ್ಲಿ ಇರಬೇಕು. ಇನ್ನು ಕೊಳವೆ ಬಾವಿ ಸಂಪರ್ಕಕ್ಕೆ ಯಾವ ದಾಖಲೆಗಳು ಬೇಕು? ಅರ್ಜಿ ಸಲ್ಲಿಸುವ ವ್ಯಕ್ತಿಯ ಆಧಾರ್ ಕಾರ್ಡ್, ಗುರುತಿನ ಚೀಟಿ, ನಿವಾಸ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆಯ ಪಾಸ್ಬುಕ್, ಜಮೀನು ದಾಖಲೆಗಳು, ಮೊಬೈಲ್ ಸಂಖ್ಯೆ, ಅರ್ಜಿದಾರರ ಗಾತ್ರದ ಭಾವಚಿತ್ರ, ಜಾತಿ ಪ್ರಮಾಣ ಪತ್ರ.
ಸ್ನೇಹಿತರೆ, ನೋಡಿದ್ರಲ್ಲ, ಈ ಮಾಹಿತಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಯಾರು ಬೋರ್ವೆಲ್ ಹಾಕಿಸಿ ಫೇಲ್ ಆಗಿದೆ ಅಂಥವರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ನೀಡಿ.